Hi ಸ್ನೇಹಿತರೆ, welcome back to my channel. Welcome to Poornima Manjegowdru vlogs. ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೇನು ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮಾರ್ನಿಂಗ್ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ ನಮ್ಮ ಮನೆ ಮುಂದೆ. ಇವತ್ತು ಸೂರ್ಯ ತುಂಬ ಬ್ರೈಟಾಗಿ ಬಂದಿದ್ದ. ಎಳೆ ಬಿಸಿಲಲ್ಲಿ ಎಷ್ಟು ಬಿಸಿಲಿತ್ತು ಗೊತ್ತಾ? ಸಿ, ನಮ್ಮದು ಸೂರ್ಯನ ಬಾಗಿಲಾಗಿರೋದ್ರಿಂದ ಮನೆ ಒಳಗೆಲ್ಲ ಬಿಸಿಲು ಬರುತ್ತೆ. ಈ ಮಾರ್ನಿಂಗಿಗೆ ಒಳ್ಳೆ ಕಾಫಿ. ಅಲ್ಲಿ ನೋಡಿ, ಸೂರ್ಯ ನಮ್ಮ ಕಿಚನ್ ಕಿಟಕಿಯಿಂದ ಗುಡ್ ಮಾರ್ನಿಂಗ್ ಹೇಳ್ತಿರೋದು ನಮಗೆ. ಗುಡ್ ಮಾರ್ನಿಂಗ್ ಸೂರ್ಯ ಮಾಮಿ. ಫಿಲ್ಟರ್ ಕಾಫಿ ಸ್ನೇಹಿತರೆ. ಎಷ್ಟು ಅಡಿಕ್ಟೆಡ್ ಈಗ ಅಂದರೆ, ಎಸ್ಪೆಷಲಿ ಸೆಕೆಂಡ್ ಬಾಣಂತನ ಮುಗಿದ್ಮೇಲೆ ಕಾಫಿಗೆ ಅಡಿಕ್ಟೆಡ್ ಸ್ನೇಹಿತರೆ. ಒಂದು ರಿಲ್ಯಾಕ್ಸೇಷನ್ ಅನಿಸುತ್ತೆ, ಆ ದಿನ ವಾವ್ ಅನಿಸುತ್ತೆ. ನಿಮ್ಗಳಿಗೆ ಯಾರಿಗಿಷ್ಟ ತುಂಬ ಕಾಫಿ ಕಮೆಂಟ್ ಮಾಡಿ. ಹಾಗೆ ಅಮ್ముಗೆ ಲಾಂಗ್ ಬ್ರೇಕು ಶಾರ್ಟ್ ಬ್ರೇಕ್ ಎಲ್ಲ ಪ್ರಿಪೇರ್ ಮಾಡೋದಿರುತ್ತಲ್ಲ, ಮಶ್ರೂಮ್ ಬಿರಿಯಾನಿ ಮಾಡಿದ್ದೀನಿ. ಶಾರ್ಟ್ ಬ್ರೇಕ್ಗೆ ಕಾರ್ನ್ ಬೇಯಿಸಿದ್ವಿ. ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ ಜೋಳನ, ಜೊತೆಗೆ ಲಕ್ಕಿಗೂ ಆಗುತ್ತೆ. ಪ್ಲಸ್ ಡ್ರೈ ಫ್ರೂಟ್ಸು ರಾತ್ರಿಯೇ ನೆನೆಸಿಟ್ಟಿರ್ತೀನಿ. ಇನ್ನು ಮಕ್ಕಳಿಗೆಲ್ಲ ಹಾಲು ಕೊಡಬೇಕಾಗುತ್ತೆ. ಲಕ್ಕಿ ಅಷ್ಟೊತ್ತಿಗೆ ಎದ್ದೊಳ್ತಾ ಇದ್ಲು ನೋಡಿ, ಅಷ್ಟೊತ್ತಿಗೆ ಎದ್ದಾಗಲೇ ಅಳ್ತಾ ಇದ್ಲು.
ಇಲ್ಲಿ ನೋಡಿ, ಹಾಯ್ ಚಾನಲ್, ಹಾಯ್ ಫ್ರೆಂಡ್ಸ್. ಆಯ್ತು ಆಯ್ತು, ಕೊಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಮುತ್ತ ಕೊಡಿ ಮುತ್ತ ಕೊಡಿ ಅಂತ ಕೇಳ್ತಾ ಇದ್ದೀನಿ. She is not in a mood.
ಮುತ್ತ ಕೊಟ್ಬಿಡಿ ಒಂದು ಮಮ್ಮಿಗೆ, ಮುತ್ತ ಕೊಡಿ.
ಮಕ್ಳು ಎದ್ದಾಗ ಮುದ್ದು ಮಾಡೋದೇ ಒಂದು ಚಂದ ಅಲ್ವಾ ಸ್ನೇಹಿತರೆ. ಮತ್ತು ಲಾಸ್ಟ್ ವೀಡಿಯೋಗೆ ತುಂಬ ಜನ ಕೇಳಿದ್ರಿ ಯಾವ ಆ್ಯಪ್ ಅದು ಅಂತ. ನೋಡಿ, ಫ್ಲಿಪ್ಕಾರ್ಟ್ ಅಂತ ಆ್ಯಪ್ ಇದೆ ಸ್ನೇಹಿತರೆ. ಅದನ್ನು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಯಾರಿಗೆ ಗೊತ್ತಿಲ್ಲ ಅವರಿಗೆ ಈ ವಿಡಿಯೋ, ಈ ಮಾಹಿತಿ. ಫ್ಲಿಪ್ಕಾರ್ಟ್ ಆ್ಯಪ್ನ ನೀವು ಡೌನ್ಲೋಡ್ ಮಾಡಿದ್ರೆ ಅದರಲ್ಲಿ ಗ್ರಾಸರಿ ಸಪ್ರೇಟ್ ಇರುತ್ತೆ, ಐಟಮ್ಸು ಜನರಲ್ ಎರಡು ಅಲ್ಲೇ ಡಿವೈಡ್ ಕೊಟ್ಟಿರ್ತಾರೆ. ನೀವು ಗ್ರಾಸರಿ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಫ್ರೆಶ್ ಫ್ರೂಟ್ಸು, ವೆಜಿಟೇಬಲ್ಸು, ಮನೆಗೆ ಏನು ಬೇಕು ದಿನಸಿ ಐಟಮ್ಸು ಎಲ್ಲ ತೊಗೋಬೋದು. ನೋಡಿ, ನಿನ್ನೆ ಆರ್ಡ್ರ್ ಮಾಡಿದ್ದೆ ನಾನು. ತರಕಾರಿಗಳು ತುಂಬ ಫ್ರೆಶ್ ಆಗಿರುತ್ತೆ, ಪ್ಲಸ್ ತುಂಬ ಆಫರ್ಸ್ ಇರುತ್ತೆ. ನಾವು ಶಾಪ್ಸಲ್ಲಿ ಏನು ನೋಡ್ತೀವಿ ಅದಕ್ಕಿಂತ ಬೆಸ್ಟ್ ಆಫರ್ಸ್ ಇರುತ್ತೆ. ಜೊತೆಗೆ ನಾವು ಹೋಗಿ ಅಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡು ತರಂಗಿಲ್ಲ, ಡೋರ್ ಸ್ಟೆಪ್ಸಿಗೆ ತಂದು ಕೊಡ್ತಾರೆ. ಸೊ ನೋಡಿ, ಚೆಕ್ ಮಾಡಿ. Kiwi Fruit ಅಂತೂ ವರ್ತ್ it worth it ಅನಿಸುತ್ತೆ. ಮಂಜೇಗೌಡರು ಹೇಳ್ತಿದ್ರು, ಈಗ ಡೆಂಗ್ಯೂ ಫೀವರ್ ಎಲ್ಲ ಕಡೆ ಇರೋದ್ರಿಂದ Kiwi Fruit ಬಾಕ್ಸೇ 160 ರುಪೀಸ್ ಆಗಿದೆಯಂತೆ. I thought 120 ಅಂದ್ಕೊಂಬಿಟ್ಟಿದ್ದೆ, ಅಷ್ಟು ರೈಸ್ ಆಗಿದೆಯಂತೆ. ಸೊ ಪ್ಲೇಟ್ಲೆಟ್ಸ್ ರೈಸ್ ಮಾಡೋಕ್ಕೆ WBC down ಆದಾಗ ಕಿವಿ ಫ್ರೂಟೇ ಮದ್ದು ಡೆಂಗ್ಯೂಗೆಲ್ಲ. ಸೊ ಹಂಗಾಗಿ ತುಂಬ ಪ್ರೈಸು ತುಂಬ ರೈಸ್ ಆಗಿದೆ. ಚೆಕ್ ಮಾಡಿ, ನೀವುಗಳು ಎಲ್ಲ ತಿನ್ನಿ ತರಿಸ್ಕೊಂಡು.
ಎಷ್ಟು ಫ್ರೆಶ್ ಆಗಿದೆ ನೋಡಿ. ಸೊ ಎಲ್ಲರೂ ಕೇಳಿದ್ರಿ ಅದು ಯಾವ ಆ್ಯಪ್ ಅಂತ, ಹಂಗಾಗಿ ನಾನು ಇವತ್ತು ಆರ್ಡ್ರ್ ಮಾಡಿದ್ನಲ್ಲ ಎಗೇನ್, ಅದಕ್ಕೆ ನಿಮಗೆ ಮಾಹಿತಿ ನೀಡ್ತಾ ಇದ್ದೀನಿ ಸ್ನೇಹಿತರೆ. ಚೆಕ್ ಮಾಡಿ. Thanks for watching. Subscribe ಮಾಡೋದು ಮರಿಬೇಡಿ. ಬಾಯ್ ಬಾಯ್.